ನಮಸ್ಕಾರ ಸ್ನೇಹಿತರೆ, ಉತ್ತರ ಭಾರತದಲ್ಲಿ ಛತ್ ಪೂಜೆ, ಷಷ್ಠಿ ಪೂಜೆ ತುಂಬಾ ಫೇಮಸ್ ಆಗ್ತಾ ಇದೆ. ಈಗ ಈ ಪೂಜೆ ಸೌತ್ ಇಂಡಿಯಾಕ್ಕೆ ಕೂಡ ಲಗ್ಗೆ ಇಡ್ತಾ ಇದೆ. ಈ ಛತ್ ಪೂಜೆಯ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ದೆಹಲಿಯಲ್ಲಿ ಒಂದು ಹೊಸ ಅಭಿಯಾನವನ್ನ ಆರಂಭಿಸಿದೆ. ಜಿಹಾದಿ ಮುಕ್ತ ದೆಹಲಿಯ ಪ್ರತಿಜ್ಞೆಯ ಜೊತೆಗೆ ಸನಾತನ ಪ್ರತಿಷ್ಠೆ ಸ್ಟಿಕ್ಕರ್ಗಳನ್ನ ವಿ ಎಚ್ ಪಿ ಅಲ್ಲಿ ಹಂಚುತ್ತಾ ಇದೆ. ಏನಿ ಅಭಿಯಾನ? ಜನರಿಗೆ ಶುದ್ಧ ಮತ್ತೆ ಪ್ರಮಾಣೀಕೃತವಾದಂತಹ ಪೂಜಾ ಸಾಮಗ್ರಿಗಳನ್ನ ಮಾರಾಟ ಮಾಡೋದು ಈ ಅಭಿಯಾನದ ಉದ್ದೇಶ. ಈ ಮೂಲಕ ಮುಸ್ಲಿಂ ವ್ಯಾಪಾರಿಗಳಿಗೆ ಬಹಿಷ್ಕಾರ ಹಾಕೋದು. ಈ ಹಿಂದೆ ದೇಶದಲ್ಲಿ ಇದ್ದ ಬದ್ಧ ದೇವಾಲಯ, ಜಾತ್ರೆಗಳಲ್ಲೆಲ್ಲ ಮುಸ್ಲಿಂ ವ್ಯಾಪಾರಿಗಳಿಗೆ ತಮ್ಮ ಅಂಗಡಿಗಳನ್ನ ಹಾಕೋದಕ್ಕೆ ನಿಷೇಧವನ್ನ ಹೇರಲಾಗಿತ್ತು. ಇದರ ಮುಂದುವರಿದ ಭಾಗವೇ ಛತ್ ಪೂಜೆಯಲ್ಲಿ ಮುಸ್ಲಿಂ ವ್ಯಾಪಾರಿಗಳಿಂದ ವ್ಯಾಪಾರ ಮಾಡದಂತೆ ನಿರ್ಬಂಧ. ವಿ ಎಚ್ ಪಿಯ ಈ ಭಾರತೀಯ ಸಮಾಜವನ್ನ ಒಡೆಯುವಂತಹ, ಒಡೆದು ನಾಶ ಮಾಡುವಂತಹ ಕುತಂತ್ರದ ಬಗ್ಗೆ ಮಾತಾಡೋಣ. ನಾನು ಚರಣ ಇವರ್ನಾಡ್. ನೀವಿನ್ನೂ ಪೀಪಲ್ ಟಿವಿಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಅಕ್ಟೋಬರ್ ಇಪ್ಪತ್ತ್ ಮೂರರಂದು ದೆಹಲಿಯ ಇಂದ್ರಪ್ರಸ್ಥದ ವಿ ಎಚ್ ಪಿ ಪ್ರಾಂತೀಯ ಮುಖಂಡ ಸುರೇಂದ್ರ ಗುಪ್ತಾ ವಿ ಎಚ್ ಪಿಯು ದೆಹಲಿಯ ಎಲ್ಲ ಮೂವತ್ತು ಜಿಲ್ಲೆಗಳಾದ್ಯಂತ ಬೇರೆ ಬೇರೆ ಸ್ಥಳಗಳಲ್ಲಿ ಪ್ರಮಾಣೀಕೃತ ಮತ್ತೆ ಶುದ್ಧ ಉಪಯುಕ್ತ ಪೂಜಾ ಸಾಮಗ್ರಿಗಳನ್ನ ಮಾರಾಟ ಮಾಡುವ ಮಳಿಗೆಗಳನ್ನ ತೆರೆಯಲಿದೆ ಅಂತ ಘೋಷಿಸಿದ್ರು. ಹಿಂದೂ ಅಂಗಡಿಯವರು, ಹಿಂದೂ ವ್ಯಾಪಾರಿಗಳು ಮತ್ತೆ ಹಿಂದೂ ಬೀದಿ ಬೀದಿ ವ್ಯಾಪಾರಿಗಳನ್ನ ಪರಿಶೀಲನೆ ಮಾಡಿ ಅವರ ಅಂಗಡಿಯ ಮೇಲೆ ಅಧಿಕೃತವಾಗಿರುವ ಸನಾತನ ಪ್ರತಿಷ್ಠಾ ಸ್ಟಿಕ್ಕರ್ ಅನ್ನು ಅಂಟಿಸುವ ಅಭಿಯಾನ ಮಾಡುವುದಾಗಿ ಅವರು ಘೋಷಿಸಿದ್ರು. ಯಾವ ರೀತಿ ಈ ಪರಿಶೀಲನೆಯನ್ನ ನಡೆಸ್ತಾರೆ? ಅಂಗಡಿಯ ನೋಂದಣಿ ಮತ್ತೆ ಇತರ ದಾಖಲೆಗಳನ್ನ ನೋಡಿ ಸ್ಥಳೀಯ ಪ್ರತಿನಿಧಿಗಳಿಂದ ಮತ್ತೆ ತಪಾಸಣೆ ನಡೆಸಿ ಈ ಸ್ಟಿಕ್ಕರ್ ಅನ್ನು ಹಂಚುವುದಾಗಿ ಗುಪ್ತಾ ಹೇಳಿದ್ದಾರೆ. ಗುಣಮಟ್ಟದ ಮತ್ತೆ ಶುದ್ಧ ಸಾಮಗ್ರಿಗಳನ್ನ ಮಾರಾಟ ಮಾಡಲು ಈ ಅಭಿಯಾನವನ್ನ ಮಾಡ್ತಾ ಇರೋದಾಗಿ ಅವರು ಹೇಳಿದ್ದಾರೆ. ವಿ ಎಚ್ ಪಿ ಈ ಸ್ಟಿಕ್ಕರ್ಗಳನ್ನ ಅಂಗಡಿಯವರಿಗೆ ಕೊಡ್ತಾರೆ, ಅಂಗಡಿಯವರು ಅದನ್ನು ಅವರ ಅಂಗಡಿಯ ಗೋಡೆಯ ಮೇಲೆ ಅಂಟಿಸ್ತಾರೆ. ಇದು ಯಾರ ವಿರುದ್ಧ ಕೂಡ ಅಲ್ಲ, ಬದಲಾಗಿ ನಮ್ಮ ಸಂಸ್ಕೃತಿ, ಸಂಪ್ರದಾಯಗಳು ಮತ್ತೆ ಸನಾತನ ನಂಬಿಕೆಗಳನ್ನ ರಕ್ಷಿಸಲು ಮಾಡಲಾಗ್ತಾ ಇದೆ. ಶಾಂತಿಯುತವಾಗಿ, ಕಾನೂನುಬದ್ಧವಾಗಿ ಮತ್ತೆ ಪಾರದರ್ಶಕವಾಗಿ ಮಾಡಲಾಗ್ತಾ ಇದೆ. ಎಲ್ಲ ಸಮುದಾಯಗಳನ್ನು ನಾವು ಗೌರವಿಸ್ತೇವೆ ಅಂತ ಗುಪ್ತಾ ಹೇಳಿದ್ದಾರೆ. ಇವರು ಎಷ್ಟೇ ತಿಪ್ಪೆ ಸಾರಿ ಬಣ್ಣ ಹಚ್ಚಿದ್ರೂ ಇದರ ಉದ್ದೇಶ ಮಾತ್ರ ಸ್ಪಷ್ಟ: ಜನರ ನಡುವಿನ ಭಾವೈಕ್ಯತೆಯನ್ನ ಒಡೆಯೋದು, ಧರ್ಮದ ಆಧಾರದ ಮೇಲೆ ಜನರ ಮಧ್ಯೆ ಬಿರುಕನ್ನ ಮೂಡಿಸೋದು. ಹಿಂದುತ್ವವಾದಿ ಸಂಘಟನೆಗಳ ಈ ಕುತಂತ್ರವನ್ನ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈನಲ್ಲಿ ನಡೆದಂತಹ ಕನ್ವರ್ ಯಾತ್ರೆಯ ಸಮಯದಲ್ಲಿ ನಾವೆಲ್ಲ ನೋಡಿದ್ದೇವೆ. ರಸ್ತೆ ರಸ್ತೆ ರೋಡ್ಗಳಲ್ಲೆಲ್ಲ ಅನ್ಯಧರ್ಮೀಯರ ಅಂಗಡಿಗಳನ್ನು ಧ್ವಂಸ ಮಾಡಿ ತಮ್ಮ ಭಕ್ತಿಯನ್ನು ತೋರಿಸಿದ್ರು. ಸನಾತನಿ ಪ್ರಮಾಣೀಕರಣ ಅಭಿಯಾನವನ್ನು ಅವರು ಮಾಡಿದ್ರು. ಹಿಂದೂಗಳ ಅಂಗಡಿಗಳನ್ನ ಗುರುತಿಸಿ ಸ್ಟಿಕ್ಕರ್ಗಳನ್ನ ಅಂಟಿಸ್ತಾ ಇದ್ರು. ಇನ್ನೊಬ್ಬರ ಹೊಟ್ಟೆ ಮೇಲೆ ಹೊಡೆದ್ರೆ ದೇವರಿಗೆ ಖುಷಿ ಆಗ್ತದೆ ಅಂತ ಇವರೆಲ್ಲ ನಂಬಿದ್ದಾರೆ. ಇವರ ಘೋಷವಾಕ್ಯ ಏನು? ಜಿಹಾದಿ ಮುಕ್ತ ದೆಹಲಿ. ಇದರ ಪ್ರಕಾರ ಮುಸ್ಲಿಮರನ್ನ ಜಿಹಾದಿಗಳು ಅಂತ ಅವರು ಕರೀತಾ ಇದ್ದಾರೆ. ಇವರಿಗೆ ಬಹಿಷ್ಕಾರ ಹಾಕೋದೇ ಜಿಹಾದಿ ಮುಕ್ತ ದೆಹಲಿ ಅಭಿಯಾನದ ಉದ್ದೇಶ. ಇಲ್ಲಿ ನಮ್ಮ ದೇವರನ್ನ ನಂಬದವರು, ಮೂರ್ತಿ ಪೂಜೆ ಮಾಡದವರು ನಮ್ಮ ಹಬ್ಬಗಳಲ್ಲಿ ನಮ್ಮ ಸಾಮಾನುಗಳನ್ನ ಯಾವ ನಂಬಿಕೆಯ ಆಧಾರದ ಮೇಲೆ ಮಾರಾಟ ಮಾಡ್ತಾರೆ ಎನ್ನುವುದು ಈ ಹಿಂದುತ್ವವಾದಿಗಳ ಪ್ರಶ್ನೆ. ಅಲ್ಲದೆ ಈ ಅಭಿಯಾನವನ್ನ ವರ್ಷವಿಡೀ ನಡೆಸೋದಕ್ಕೆ ಅವರು ಹೊರಟಿದ್ದಾರೆ. ಮುಂದೆ ಅಂಗಡಿ ಹಾಕೋರು, ಯಾರಾದ್ರೂ ಹೊಸ ಅಂಗಡಿಯನ್ನ ಓಪನ್ ಮಾಡೋರು, ಆ ಅವರು ಹಿಂದೂಗಳಿಗೆ ಸಾಮಾನು ಮಾರಾಟ ಮಾಡುವವರು ಆಗಿದ್ರೆ ಅವರು ಸನಾತನ ಪ್ರತಿಷ್ಠಾನದಿಂದ ಆ ಪ್ರಮಾಣ ಪತ್ರವನ್ನ ಪಡ್ಕೊಂಡು ಕಡ್ಡಾಯವಾಗಿ ಅದನ್ನ ಅವರ ಅಂಗಡಿಯಲ್ಲಿ ಅಂಟಿಸ್ಬೇಕು ಎನ್ನುವ ನಿಯಮವನ್ನು ಕೂಡ ಇವರು ಹಾಕ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ನಲ್ಲಿ ಇಂದೋರ್ನಲ್ಲಿ ವಿ ಎಚ್ ಪಿ ಮತ್ತೆ ಬಿಜೆಪಿ ನಾಯಕರು ಸಾರ್ವಜನಿಕವಾಗಿ ಜಿಹಾದಿ ಮುಕ್ತ ಮಾರ್ಕೆಟ್ ಎನ್ನುವ ಬ್ಯಾನರ್ ಅನ್ನ ಹಾಕ್ತಾ ಇದ್ರು. ಮುಸ್ಲಿಂ ವ್ಯಾಪಾರಿಗಳು ಮತ್ತೆ ಮುಸ್ಲಿಂ ಕಾರ್ಮಿಕರನ್ನ ಜವಳಿ ಮಾರ್ಕೆಟ್ನಿಂದ ಹೊರಗೆ ಹಾಕಿದ್ರು. ಈ ರೀತಿಯ ಆರ್ಥಿಕ ಬಹಿಷ್ಕಾರವನ್ನ ಸತತವಾಗಿ ದೇಶದಾದ್ಯಂತ ಮಾಡಲಾಗ್ತಾ ಇದೆ. ಈ ಉತ್ತರ ಭಾರತದ ರೋಗ ದಕ್ಷಿಣ ಭಾರತಕ್ಕೆ, ಕರ್ನಾಟಕಕ್ಕೆ ಕೂಡ ಬಡಿದಿದೆ. ಕರ್ನಾಟಕದ ಕೆಲವು ಕಡೆಗಳಲ್ಲಿ ಜಾತ್ರೆಗಳಲ್ಲಿ, ದೇವಾಲಯಗಳಲ್ಲಿ ಮುಸ್ಲಿಂ ವ್ಯಾಪಾರಿಗಳಿಗೆ ಪ್ರವೇಶ ಇಲ್ಲ ಎನ್ನುವ ಬ್ಯಾನರ್ಗಳನ್ನ ಹಾಕ್ತಾ ಇದ್ದಾರೆ. ಇದರಿಂದ ಹಿಂದೂ ಧರ್ಮಕ್ಕೆ ಒಳ್ಳೆಯದಾಗ್ತದೆ ಅಂತ ಇವರೆಲ್ಲ ನಂಬಿದ್ದಾರೆ. ಆದ್ರೆ ಇದರಿಂದ ಆಗುವ ಸಾಂಸ್ಕೃತಿಕ ನಷ್ಟ ಇವರ ತಲೆಗೆ ಇನ್ನೂ ಹೊಳೆದಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ ದೆಹಲಿಯ ದಿಲ್ಶಾದ್ ಗಾರ್ಡನ್ ನಲ್ಲಿ ನಡೆದಂತಹ ವಿ ಎಚ್ ಪಿಯ ಸಭೆಯಲ್ಲಿ ಬಿಜೆಪಿ ಸಂಸದ ಪರ್ವೇಶ್ ಸಾಹಿಬ್ ಸಿಂಗ್ ವರ್ಮಾ ಮುಸ್ಲಿಮರ ಸಂಪೂರ್ಣ ಬಹಿಷ್ಕಾರಕ್ಕೆ ಕರೆಯನ್ನ ಕೊಟ್ಟರು. ಅವರಿಗೆ ಅಂಗಡಿ ಅವರ ಅಂಗಡಿಗಳಿಂದ ವಸ್ತುಗಳನ್ನ ಖರೀದಿಸಬೇಡಿ, ಅವರಿಗೆ ಸಂಬಳ ಕೊಡಬೇಡಿ ಅಂತ ಅವರು ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ನಲ್ಲಿ ಹರಿಯಾಣದಲ್ಲಿ ಹಿಂಸಾಚಾರ ನಡೆದ ನಂತರ ವಿ ಎಚ್ ಪಿ ಮತ್ತೆ ಬಜರಂಗ ದಳದವರು ಮುಸ್ಲಿಂ ವ್ಯಾಪಾರಿಗಳನ್ನ ಆರ್ಥಿಕವಾಗಿ ನಿರ್ಬಂಧಿಸಿ, ಆರ್ಥಿಕವಾಗಿ ಅವರನ್ನ ಬಹಿಷ್ಕರಿಸಿ ಪ್ರತ್ಯೇಕಿಸಿದ್ರು. ಮತ್ತೆ ಮುಸ್ಲಿಮರನ್ನ ಅವರ ಊರುಗಳಿಂದಲೇ ಹೊರ ಹಾಕೋದಕ್ಕೆ ಅಭಿಯಾನವನ್ನ ಆರಂಭಿಸಿದ್ರು. ಬಜರಂಗ ದಳದ ಕೃಷ್ಣ ಗುರ್ಜಾಲ್ ಎಂಬಾತ ಯಾವುದೇ ಅಂಗಡಿಯವರು ಮುಸ್ಲಿಂ ಕೆಲಸಗಾರರನ್ನ ಹಾಕೊಂಡ್ರೆ, ನೇಮಿಸ್ಕೊಂಡ್ರೆ ಅವರ ಅಂಗಡಿಯನ್ನ ಅಂಗಡಿಯ ಹೊರಗೆ ಬಹಿಷ್ಕಾರದ ನೋಟಿಸ್ ಅನ್ನ ನಾವು ಅಂಟಿಸ್ತೇವೆ ಅಂತ ಧಮಕಿಯನ್ನ ಹಾಕಿದ್ದ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ಹಿಮಾಚಲ ಪ್ರದೇಶದ ಸಂಜೌಲಿ ಮಸೀದಿಯ ಸುತ್ತ ಹಿಂಸಾಚಾರ ನಡೆದ ನಂತರ ವಿ ಎಚ್ ಪಿ ನೇತೃತ್ವದಲ್ಲಿ ರಾಜ್ಯದಾದ್ಯಂತ, ಅಂದ್ರೆ ಹಿಮಾಚಲ ಪ್ರದೇಶದಾದ್ಯಂತ ಮುಸ್ಲಿಂ ವ್ಯಾಪಾರಿಗಳನ್ನ ಬಹಿಷ್ಕರಿಸುವ ಅಭಿಯಾನವನ್ನು ಆರಂಭಿಸಿದ್ರು. ಇವರಿಗೆ ಉದ್ಯೋಗ ಕೊಡಬಾರ್ದು, ಮನೆ ಬಾಡಿಗೆ ಕೊಡಬಾರ್ದು ಅಂತ ನಿಷೇಧವನ್ನ ಹೇರಲಾಯಿತು. ದೊಡ್ಡ ಸಂಖ್ಯೆಯ ಮುಸ್ಲಿಂ ವಲಸೆ ಕಾರ್ಮಿಕರು ಆ ರಾಜ್ಯವನ್ನೇ ಬಿಟ್ಟು ಹೊರಗೆ ಹೋಗ್ಬೇಕಾಯಿತು. ಎರಡ್ ಸಾವಿರದ ಇಪ್ಪತ್ತೈದರ ಜುಲೈನಲ್ಲಿ ಕನ್ವರ್ ಯಾತ್ರೆ ನಡೆದಾಗ ಏನಾಯಿತು ಅಂತ ನಿಮಗೆಲ್ಲ ಕಣ್ಣಲ್ಲೇ ನೀವೆಲ್ಲ ನೋಡಿದಿರಿ ಆ ವಿಡಿಯೋವನ್ನ. ಕನ್ವರ್ ಯಾತ್ರೆಯ ಸಮಯದಲ್ಲಿ ವಿ ಎಚ್ ಪಿ ಅವರೇನಿದ್ದಾರೆ ಅವರು ದೆಹಲಿಯಲ್ಲಿ ಐದು ಸಾವಿರ ಅಂಗಡಿಗಳ ಮೇಲೆ ಸನಾತನಿ ಸ್ಟಿಕ್ಕರ್ಗಳನ್ನು ಅಂಟಿಸುವ ಅಭಿಯಾನವನ್ನು ಆರಂಭಿಸಿದ್ರು. ಮತ್ತೆ ಈ ಸಂದರ್ಭದಲ್ಲಿ ಅನೇಕ ಮುಸಲ್ಮಾನರ ಅಂಗಡಿಗಳ ಮೇಲೆ ದಾಳಿ ಕೂಡ ನಡೆಯಿತು. ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ನಲ್ಲಿ ಮೊರಾದಾಬಾದ್ನ ಮುಂಗುಪುರ್ನಲ್ಲಿ ವಿ ಎಚ್ ಪಿ ನಾಯಕ ಸ್ವಾಮಿ ವಿಜ್ಞಾನಾನಂದ ಎನ್ನುವಾತ ಮುಸ್ಲಿಂ ಕ್ಷೌರಿಕರು, ಹಣ್ಣು ಮಾರಾಟಗಾರರು ಮತ್ತೆ ಸಣ್ಣ ಸಣ್ಣ ವ್ಯಾಪಾರಗಳನ್ನ ಮಾಡುವವರಿಗೆ ಬಹಿಷ್ಕಾರವನ್ನ ಹಾಕುವಂತೆ ಕರೆ ನೀಡಿದ್ದ. ಹಲಾಲ್ ಆರ್ಥಿಕತೆಯನ್ನ ಮಟ್ಟ ಹಾಕೋದಕ್ಕೆ ಇದನ್ನ ಮಾಡ್ತಾ ಇದ್ದಾವೆ, ಇದು ಅಗತ್ಯ ಅಂತ ಆತ ಹೇಳಿದ್ದ. ಎರಡ್ ಸಾವಿರದ ಇಪ್ಪತ್ತೈದರ ಜುಲೈನಲ್ಲಿ ಮಹಾರಾಷ್ಟ್ರ ಪುಣೆಯ ಪೌದ್ ಮತ್ತೆ ಪಿರಂಗುಂಟ್ ಗ್ರಾಮಗಳಲ್ಲಿನ ಹಿಂದುತ್ವವಾದಿ ಸಂಘಟನೆಗಳು ಮುಸ್ಲಿಂ ಒಡೆತನದ ಬೇಕರಿಗಳು, ಸ್ಕ್ರಾಪ್ ಯಾರ್ಡ್ಗಳು, ಸೆಲೂನ್ಗಳು ಮತ್ತೆ ಕೋಳಿ ಅಂಗಡಿಗಳಿಗೆಲ್ಲ ದಾಳಿ ಇಟ್ಟು ಬಲವಂತವಾಗಿ ಬಾಗಿಲನ್ನ ಹಾಕಿದ್ರು. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಸುಪ್ರೀಂ ಕೋರ್ಟ್ ಭಾರತದ ಎಲ್ಲ ರಾಜ್ಯಗಳ ಸರ್ಕಾರಗಳಿಗೆ ಒಂದು ನಿರ್ದೇಶನವನ್ನ ಕೊಡ್ತದೆ. ಅವರ ರಾಜ್ಯಗಳಲ್ಲಿ ಯಾರಾದ್ರೂ ಕೋಮುದ್ವೇಷದ ಭಾಷಣವನ್ನ ಮಾಡಿದ್ರೆ ಅವರಿಗೆ ಯಾವುದೇ ಅಫಿಷಿಯಲ್ ದೂರುಗಳು ಇಲ್ಲದೇ ಇದ್ರೂ ಕೂಡ ಅವರ ಮೇಲೆ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ನಿರ್ದೇಶನವನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿತ್ತು. ಜುಲೈ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಕನ್ವರ್ ಯಾತ್ರೆ ನಡೆದಾಗ ದಾರಿಯಲ್ಲಿ ಸಿಕ್ಕ ಬದ್ದ ಇದ್ದ ಬದ್ದಂತ ಡಾಬಾ ಹೋಟೆಲ್ಗಳ ಮೇಲೆ ಆ ದಾಳಿಯನ್ನ ಮಾಡಿದ್ದೆಲ್ಲ ನೀವು ನೋಡಿದ್ರಿ. ಆ ಸಮಯದಲ್ಲಿ ಉತ್ತರ ಪ್ರದೇಶ ಸರ್ಕಾರ ಈ ಎಲ್ಲ ಡಾಬಾ ಮತ್ತೆ ಹೋಟೆಲ್ಗಳ ಮಾಲೀಕರ ಹೆಸರುಗಳನ್ನ, ಕೆಲಸ ಮಾಡುವವರ ಹೆಸರುಗಳನ್ನ ಹೊರಗಡೆ ಬ್ಯಾನರ್ ಹಾಕಿ ಎಲ್ರಿಗೂ ತೋರಿಸ್ಬೇಕು ಅಂತ ಉತ್ತರ ಪ್ರದೇಶದ ಸರ್ಕಾರ ಆದೇಶವನ್ನ ಕೊಟ್ಟಿತ್ತು. ಈ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ತಡೆಯನ್ನ ಕೂಡ ತಂದಿತ್ತು. ಸುಪ್ರೀಂ ಕೋರ್ಟ್ ಹೇಳಿದ್ರು ಇಂಥವರ ಮೇಲೆ ಕ್ರಮಗಳನ್ನ ತೆಗೆದುಕೊಂಡಿರುವ ಪ್ರಕರಣಗಳು ಇಲ್ಲವೇ ಇಲ್ಲ. ಇವರ ಈ ಕೋತಿ ಚೇಷ್ಟೆಯಿಂದ ಹಿಂದೂ ಒಬ್ಬ ತನ್ನ ಮುಸ್ಲಿಂ ಗ್ರಾಹಕರನ್ನ ಕಳೆದುಕೊಳ್ಳುವಂತಾಗಿದೆ. ಅಲ್ಲದೆ ಹಿಂದೂ ಅಂಗಡಿಯವ ಪದೇ ಪದೇ ತನ್ನ ಈ ಕೋತಿಗಳ ಮುಂದೆ ನಾನು ಒಬ್ಬ ಹಿಂದೂ, ನಾನು ಒಬ್ಬ ಹಿಂದೂ ಅಂತ ಸಾಬೀತು ಮಾಡಬೇಕಾದಂತ ಕರ್ಮ ಬೇರೆ ಬಂದಿದೆ. ಇನ್ನು ಮುಸಲ್ಮಾನರ ಅಂಗಡಿಗಳಿಗೆ ಬೀಗ ಹಾಕಿದ್ರೆ ಅಲ್ಲಿ ಕೆಲಸ ಮಾಡುವಂತ ಹಿಂದೂಗಳು ಕೆಲಸವನ್ನ ಕಳ್ಕೊಳ್ಳುತ್ತಾರೆ. ಪುಣೆಯಲ್ಲಿ ಭಾರತ್ ಬೇಕರಿಗಳನ್ನ ಮುಚ್ಚಿದಾಗ ಹಿಂದೂ ಮತ್ತೆ ಮುಸ್ಲಿಂ ಸೇರಿದಂತೆ ಸುಮಾರು ನಾಲ್ಕುನೂರು ಕಾರ್ಮಿಕರು ತಮ್ಮ ಉದ್ಯೋಗಗಳನ್ನ ಕಳ್ಕೊಂಡ್ರು. ಈ ಹಿಂದುತ್ವವಾದಿಗಳು ಮುಸಲ್ಮಾನ ವ್ಯಾಪಾರಿಗಳ ಮೇಲೆ ಬಹಿಷ್ಕಾರ ಅಭಿಯಾನವನ್ನ ಹಾಕುವುದನ್ನ ನೋಡುವಾಗ ನಮಗೆ ಜರ್ಮನಿಯ ಹಿಟ್ಲರ್ನ ಸಂತತಿಯವರ ಇವರು ಅನ್ನುವ ಡೌಟ್ ಕೂಡ ಬರ್ತದೆ. ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ನಾಜಿ ಜರ್ಮನಿಯಲ್ಲಿ ಯಹೂದಿ ವ್ಯಾಪಾರಿಗಳಿಗೂ ಕೂಡ ಇದೇ ರೀತಿ ನಾಜಿ ಸರ್ಕಾರ, ನಾಜಿ ಆರ್ಯನ್ ಸಂಘಟನೆಗಳು ಆರ್ಥಿಕ ಬಹಿಷ್ಕಾರವನ್ನ ಹಾಕಿದ್ರು. ಅಲ್ಲಿ ನಾಜಿಗಳು ಯಹೂದಿಗಳ ಅಂಗಡಿಗಳನ್ನ ಗುರುತಿಸಿ ದಾಳಿಯನ್ನ ಮಾಡಿದ್ರು, ಅವರಿಗೆ ಬಹಿಷ್ಕಾರವನ್ನ ಹಾಕ್ತಾ ಇದ್ರು. ಅಲ್ಲದೆ ಆ ಅಂಗಡಿಗಳ ಮೇಲೆ ಜೂದ್ ಅಂತ ಕೆತ್ತಿರುವ ಹಳದಿ ನಕ್ಷತ್ರಗಳನ್ನು ಹೊಂದಿರುವ ಸ್ಟಿಕ್ಕರ್ಗಳನ್ನ ಅಂಟಿಸ್ತಾ ಇದ್ರು. ಆದರೆ ಜರ್ಮನಿಯಲ್ಲಿ ಬಡವ ಶ್ರೀಮಂತ ಎನ್ನುವುದನ್ನ ನೋಡದೆ ಇಡೀ ಯಹೂದಿ ಸಮುದಾಯಕ್ಕೆ ಬಹಿಷ್ಕಾರವನ್ನ ಹಾಕಲಾಗಿತ್ತು. ಆಮೇಲೆ ಲಕ್ಷಾಂತರ ಯಹೂದಿಗಳ ನರಮೇಧ ಆಗಿದ್ದು ನಿಮಗೆಲ್ಲ ಗೊತ್ತೇ ಇದೆ. ವಿ ಎಚ್ ಪಿ ಅವರು ಈ ಕ್ರೂರಿ ನರಹಂತಕ ಹಿಟ್ಲರ್ನಿಂದ ಪ್ರೇರಣೆ ಪಡೆದಂತೆ ಕಾಣ್ತಾ ಇದೆ. ಭಾರತದಲ್ಲಿ ಮಾಲೀಕನ ಹೆಸರಿನಿಂದ, ಅಂದ್ರೆ ಈಗ ನೀವು ಅಂಗಡಿಗೆ ಹೋದ್ರೆ ಅವನ ಹೆಸರು ಏನಿದೆ ಆ ಮಾಲೀಕಂದು ಅಂತ ಕೇಳಿದ್ರೆ ಅವನ ಧರ್ಮ ಗೊತ್ತಾಗ್ತದೆ, ಮಾತ್ರವಲ್ಲ ಅವನ ಜಾತಿ ಕೂಡ ಗೊತ್ತಾಗ್ತದೆ. ಜೊತೆಗೆ ಆ ಹಿಂದುತ್ವವಾದಿಗಳ ಪೌರುಷ ಏನಿದ್ರು ಕೂಡ ಸಣ್ಣ ಸಣ್ಣ ಅಂಗಡಿಗಳಲ್ಲಿ ಮತ್ತೆ ಬೀದಿ ಬದಿ ವ್ಯಾಪಾರಿಗಳ ಮೇಲೆ ಮಾತ್ರ. ತಿಂಡಿ, ಮಿಠಾಯಿ, ಬಟ್ಟೆ, ಚಪ್ಪಲಿ ಮಾರುವ ಬಡ ಮುಸಲ್ಮಾನರ ಮೇಲೆ ಇವರು ತಮ್ಮ ಶೌರ್ಯವನ್ನ ತೋರಿಸ್ತಾರೆ. ದೊಡ್ಡ ದೊಡ್ಡ ಮುಸಲ್ಮಾನ ಉದ್ಯಮಿಗಳ ಮೇಲೆ, ಅವರ ಒಡೆತನದ ಮಾಲ್ಗಳ ಕಡೆಗೆ ತಲೆ ಕೂಡ ಹಾಕಿ ಮಲಗೋದಿಲ್ಲ ಇವರು. ಆ ಕಡೆ ದಾಳಿಯನ್ನ ಮಾಡೋದೇ ಇಲ್ಲ. ಇವರ ಗುರು ಯೋಗಿ ಆದಿತ್ಯನಾಥ್ ಆಲಿಯಾಸ್ ಅಜಯ್ ಸಿಂಗ್ ಬಿಷ್ಟ್ ಯು ಎ ಇಗೆ ಹೋದ ಹೋದಾಗ ಆ ಯು ಎ ಮೂಲದ ಕೋಟ್ಯಾಧಿಪತಿ ಮುಸ್ಲಿಂ ಉದ್ಯಮಿ ಎಂ ಎ ಯೂಸುಫ್ ಆಲಿ ಅವರ ಲುಲು ಗ್ರೂಪ್ಸ್ ನ ಒಡೆತನದ ಶಾಪಿಂಗ್ ಮಾಲ್ ಅನ್ನ ಅವರು ಉದ್ಘಾಟಿಸಿದಾಗ ಇದೇ ಯೋಗಿ ಆದಿತ್ಯನಾಥ್ಗೆ ತನ್ನ ಬಹಿಷ್ಕಾರದ ಅಭಿಯಾನ ನೆನಪಿಗೆ ಬರಲಿಲ್ಲ. ಬಡವರ ಮೇಲೆ ಧರ್ಮದ ಹೆಸರಿನಲ್ಲಿ ಧರ್ಮವನ್ನ ಉಳಿಸ್ತೇವೆ ಅಂತ ದಾಳಿ ಮಾಡುವವರು ರಣಹೇಡಿಗಳು ಅಷ್ಟೇ. ಇವರಿಗೆ ಆ ಕಡೆಯಿಂದಲೂ ನಾಲ್ಕು ಕಾಸು ಬಂದ್ರೆ ಕೈ ಕಟ್ ಬಾಯಿ ಮುಚ್ಚಂತ ಸುಮ್ಮನೆ ಇರ್ತಾರೆ. ಇವರಿಗೆ ಧರ್ಮ, ನಂಬಿಕೆ, ದೇವರು ಎಲ್ಲವೂ ಕೂಡ ದುಡ್ಡು ಮಾಡುವ, ಬೇರೆಯವರಿಗೆ ಹಿಂಸೆ ಕೊಡುವ, ರಾಜಕೀಯವನ್ನ ಮಾಡುವಂತಹ ಸಾಧನಗಳು ಅಷ್ಟೇ. ಉತ್ತರ ಭಾರತದ ಈ ಬಹಿಷ್ಕಾರದ ರೋಗ ನಮ್ಮ ರಾಜ್ಯಕ್ಕೂ ಕೂಡ ಹರಡಿದೆ. ಬಪ್ಪ ಬ್ಯಾರಿ ಎನ್ನುವ ಮುಸಲ್ಮಾನನಿಗೆ ಉಳಿದಿದ್ದಾಳೆ ಬಪ್ಪನಾಡಿನ ದುರ್ಗಾ ಪರಮೇಶ್ವರಿ ಎನ್ನುವುದು ಒಂದು ಕ್ಷೇತ್ರದ ನಂಬಿಕೆ. ಇಂತಹ ಸೌಹಾರ್ದ ಸೌಹಾರ್ದತೆಯ ದೇವಾಲಯ ಮಂಗಳೂರಿನ ಮುಲ್ಕಿಯ ಬಪ್ಪನಾಡು ದುರ್ಗಾ ಪರಮೇಶ್ವರಿ ಸನ್ನಿಧಾನದಲ್ಲೂ ಕೂಡ ಈ ಕ್ರಿಮಿಗಳು ಇಂತಹ ಬಹಿಷ್ಕಾರವನ್ನ ಹಾಕಿದ್ರು. ಅಂದ್ರೆ ಯಾವ ಮಟ್ಟಕ್ಕೆ ಉತ್ತರ ಭಾರತದ ರೋಗ ನಮಗೆ ಕೂಡ ಹರಡ್ತಾ ಇದೆ ಎನ್ನುವುದು ನಮಗೆ ಗೊತ್ತಾಗ್ತದೆ.